ಏನು ನಾದ್ನಿಗೆ ಇಷ್ಟೆಲ್ಲ ಡೆಕೋರೇಷನ್ ಮಾಡ್ತಾಯಿದ್ದೀರಾ?
ಡೆಕೋರೇಷನ್ ಎಲ್ಲ ಏನೇನೋ ಹೊಡ್ಯೋಕೆ ಹೋಗಿ ಏನೇನೋ ಓದ್ಕೊ ಕೂತ್ಕೊಂಡ್ನಲ್ಲ, ಹೆಂಗೆ ಇದು ಬತ್ತಿದ್ದು ಹೆಂಗೆ ಹೋಗೋದು ಅಂತ ಇದ್ದು.
ಏನು ಮಾಡಬೇಕು ಈಗ?
ಈಗ ಬತ್ತದಲ್ಲ ಬಬಲ್ಸು.
ಹಾಂ, ಹೋಗಿಸ್ಬೇಕಾ?
ಅದು
ಸ್ಟಾರ್ಸ್ಗೆ ಹೋಗಿ, ಸ್ಟಾರ್ಗೆ. ಹಾಂ, ಅಲ್ಲಿ ಕ್ಲಿಕ್ ಮಾಡಿ ಅದ್ರ ಮೇಲೆ. ಅದು ಯಾವ ಫೋನ್ ಯೂಸ್ ಮಾಡಿರೋ?
ನಮ್ಗೆ ಅವೆಲ್ಲ ನನ್ನ ತಲೆ ಕೆಡ್ಸ್ಕೊಳ್ಳಲ್ವಲ್ಲ.
ತಲೆಗೆಡ್ಸಿ ಅಂತ, ತಲೆಗೆಡ್ಸ್ಕೊಳ್ಳಿ ಅಂತ ಯಾರಂದ್ರು ಈಗ? ಅಲ್ವಾ?
ಇದು ಹಾಕ್ಕೊಂಡ ನೋಡಿದು.
ಇದಾ? ಏ ಬೇಡ, ಬೇರೆದಕ್ಕೆ ಎಡಿಟಿಂಗ್ ಮಾಡಿದ್ವಿ, ಎಡಿಟಿಂಗ.
ಇದು ಒಂಥರ ಚೆನ್ನಾಗದ ಕಣ.
ಅಲ್ಯಾರು ಇರೋದು ಹಿಂಗುಟೆ?
ಅಲ್ವಾ?
ಅದಾದ ಹೆಂಗಸ್ರು ಇದ್ದಂಗಿತ್ತು.
ಚೆನ್ನಾಗಿಲ್ವಾ? ಅಲ್ವಾ? ಸ್ವಲ್ಪ ಕ್ವಾಟ್ಲೆಗದಕ್ಕನೇ ಇದುವೆ.
ಝೂಮ್ ಮಾಡದ.
ಹಾಂ, ಚೆನ್ನಾಯ್ತಲ್ವಾ?
ಹಿಂದೆ ಇರೋ ಹೆಂಗಸು ಡ್ಯಾನ್ಸ್ ಮಾಡ್ತಾರೆ.
ಹ್ಞೂ.
ಕ್ಯಾಮ್ರಾಗಿಲ್ಲಿ ಕ್ಲಿಯರಿಟಿ ಕಾಣ್ತಾ ಇಲ್ಲ.
ಸಾಕು. 1G, 3G, 4G, 2G, 5G. Low sorry,
ಸಾರಿ, ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ ನಾದ್ನಿ,
late wishes.
ನನ್ನ ಪ್ರೀತಿಯ ಏನು ಹೇಳಿ, ಏನಂತ ವಿಶ್ ಮಾಡಿ ಹೇಳಿ? ಸಾರಿ ನನ್ನ ಪ್ರೀತಿಯ ನಾದ್ನಿ, ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ಅವಳು ನಾನು ಅದು ಏನು ಪುಣ್ಯ ಮಾಡಿದವು ಬರ್ತಡೇ ದಿನ, ಆದರೂ ಹೊಡಿಬೇಕು. 6 ತಿಂಗಳು ಮುಂಚೆ ಹುಟ್ಟವಳೆ, 6 ತಿಂಗಳು ಹಿಂಚೆ ಹುಟ್ಬಿಟ್ಟೆ. ನಾವಿಬ್ಬರೂ ಸರಿಯಾಗಿ ತಗೊಳಕಾಗ್ಬಿಟ್ಟು. ಇನ್ನು 6 ದಿನ ಅದೇ ನಮ್ಮ wedding.
Sorry, late wishes. ಏನಾ
ಲೇಟ್ ವಿಶಸ್. ಸಾರಿ ಅಂಬಿಕಾ ಅವರೇ, ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ ಅಂತ ಅನ್ಬೇಕು.
ಹ್ಞೂ
ಸಾರಿ ಲೇಟ್ ವಿಶಸ್ ಅಂತ ಅಂದರೆ ಸಾರಿ ಲೇಟಾ,
ಹ್ಞೂ ಲೇಟ ಲೋಟ.
ಲೇಟಾಗಿ ವಿಶ್ ಮಾಡಿದ್ದೀನಿ.
ಹ್ಞೂ ಲೇಟಾ ಅಂತ.
ಲೇಟಾಗಿ ವಿಶ್ ಮಾಡ್ತಾಯಿದ್ದೀನಿ ಅಂಬಿಕಾ ಅವ್ರೆ. ಏನು ಅಷ್ಟೊಂದು ಕೇಕು?
ಕೇಕ್ ನೋಡ್ಬಿಟ್ಟೆ ಖುಷಿಯಾಗ್ಬಿಡ್ಬೇಕು.
1 2 3 4 5.
ನಮ್ಮ ಭಾವ ಸುಮಾರು ಕೇಕ್ ಕೊಡ್ಲು. ಅಯ್ಯೋ, ಈಗ ನೋಡೋದು ನೋಡ್ಬಿಟ್ಲು.
5 ಕೇಕು ಒಂದು ವರಿ ಅವ್ರ ಮನೆಯವ್ರಿಗೆಲ್ಲ,
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೆಯವ್ರಿಗೆಲ್ಲ ಆಗ್ಬಿಟ್ಟ ಕಣ್ರಿ. ಅಷ್ಟು ಏನಂತ ಅಂದ್ಲು? Thanks ಅಂತ ಕಳ್ಸಿದ್ಲ?
ಹ್ಞೂ.
ಹಾಲೆ ಎಷ್ಟು ಬೇಗ ನೋಡ್ಬಿಟ್ಲಾ?
ಮೇಡಮ್ ಅವರು ಆನ್ಲೈನಲ್ಲಿ ಅವರೇ.
ಇದು ಎಡಿಟ್ ಮಾಡಲ್ಲ. ಫಸ್ಟ್ ನೋಡೋಳೆ ಅವಳು ಅಂಬಿಕಾನೇ, ಇವಳೇ ನೋಡಲ್ಲ, ಅವಳೇ ನೋಡ್ತಾಳೆ. ಬಾಬಾ ಏನೇ ಹಿಂಗೆಲ್ಲ ಮಾತಾಡೋದಿಲ್ಲ ಅಂತ ಅನ್ಕೋತಾಳೆ. ಹೋಗಿ ಸ್ನಾನಕ್ಕೆ.
ಗುರುವಾರ ಇವತ್ತು ಸಂಜೆನೇ ಪೂಜೆ ಆಯಿತು, ಬೇಗ ಮಾಡಲಿಲ್ಲ ಬೆಳಿಗ್ಗೆನೆ. ಸಂಜೆ ಬಾತ್ ಮಾಡು ಅಂತ ಅಂದರು ನಮ್ಮ ಹಸ್ಬೆಂಡು. ಸಾಂಬಾರು ಮಾಡೋದು ಅಂದ್ಕೊಂಡೆ, ಬಟ್ ಬಾತ್ ಮಾಡು ಅಂತಂದರು. ಸೊ ಆಯಿತು ಅಂದ್ಬಿಟ್ಟು ಬಾತ್ ಮಾಡೋದು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾಯಿದ್ದೆ, ಬಾತ್ ಮಾಡೋದು ಅಂದ್ಬಿಟ್ಟು. ಸೊ ಇಷ್ಟೊತ್ತು ಗಂಟ ವೀಡಿಯೋ ನೋಡಿದ್ದೀರಲ್ವಾ, ಅದನ್ನ ಎಡಿಟ್ ಮಾಡಿಲ್ಲ, ಹಂಗೆ ಹಾಕಿದ್ದೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರೀಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಹೇಗಿರ್ತೀನಿ ಹಾಗೆ ವೀಡಿಯೋ ಮಾಡ್ತೀನಿ. ಯಾರಿಗಾದ್ರೂ ಬೇಜಾರಾದರೆ ವೀಡಿಯೋ ನೋಡಬೇಡಿ, ದಯವಿಟ್ಟು ಸ್ಕಿಪ್ ಮಾಡಿಬಿಟ್ಟು ಇದು ಮಾಡಬೇಡಿ. ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಬ್ಯಾಡ್ ಕಮೆಂಟ್ ಅಂತೂ ಸಿಕ್ಕಾಪಟ್ಟೆ ಏನು ಬರಲ್ಲ ನನಗೆ, ನಾರ್ಮಲಾಗಿರುತ್ತೆ. ಅದೇ ಇನ್ಸ್ಟಾಗ್ರಾಮಲ್ಲಿ ನಾನು ಅಂಥವ್ರನ್ನ ಬ್ಲ್ಯಾಕ್ ಮಾಡಾಕ್ಬಿಡ್ತೀನಿ, ಇಲ್ಲ ಡಿಲೀಟ್ ಮಾಡ್ತೀನಿ. ಒಂದೊಂದು ಸರಿ ಅಂತೂ ನೋಡಿರೋದೇ ಇಲ್ಲ. ನನ್ನ ಫ್ರೆಂಡು ತುಂಬ ಕೆಟ್ಟದಾಗಿ ಒಬ್ಬರು ಮೆಸೇಜ್ ಮಾಡಿದರು, ದೊಡ್ಡ ಮಹಾನ್ ಭಾವರು, ಅವ್ರು ಯಾರು ಅಂತ ಗೊತ್ತಿಲ್ಲ. ನಾನು ನಮ್ಮ ಅಕ್ಕ ಮಾಡಿದ ರೀಲ್ಸ್ಗೆ, ಬಟ್ ಭೂಮಿಕಾ ಪ್ರಮೋದ್ ಅವರು ಹೇಳಿ ವೀಡಿಯೋದನ್ನ ಅದರಲ್ಲಿ ನೋಡಿ ಮೆಸೇಜನ್ನು ನಾನು ಡಿಲೀಟ್ ಮಾಡಿದೆ. ಮಾಡಲಿ, ಒಳ್ಳೇದಾಗಲಿ ಅವ್ರಿಗೆ. ಆ ಥರ ಎಲ್ಲ ಮೆಸೇಜು ಅಂದರೆ ಕಮೆಂಟ್ ಹಾಕ್ತಾರೆ, ಪರವಾಗಿಲ್ಲ, ಒಳ್ಳೇದಾಗಲಿ ಅವ್ರಿಗೆ ಅಷ್ಟೇ ಕೇಳೋದು ನಾವು. ಅವ್ರಿಗೆ ಯೋಗ್ಯತೆ ಇರೋಲ್ಲ ವೀಡಿಯೋ ಮಾಡೋಕ್ಕೆ, ಬಟ್ ವೀಡಿಯೋ ಮಾಡಿದವ್ರಿಗೆ ಆ ರೀತಿ ಬ್ಯಾಡ್ ಕಮೆಂಟ್. ಸೊ ಬಾತ್ ಮಾಡೋದು ಅಂದ್ಬಿಟ್ಟು ನಾನು ಡೈಲಿ ಯಾವಾಗಲೂ ಹಿಂಗೆ ಮಾಡೋದು. ನನ್ನ ರೆಸಿಪಿನ ನಾನು ನನಗೆ ಯಾವ ರೀತಿ ಬೇಕೋ ಆ ರೀತಿ ನಾನು ಮಾಡೋದು. ನನಗೆ ಗೊತ್ತಿರೋದನ್ನೇ ನಾನು ಮಾಡೋದು. ಬಟ್ ನಿಮ್ಗೆ ಇಷ್ಟ ಆದರೆ ನೀವು ಮಾಡಿ, ಒಂದ್ಸರಿ ಟ್ರೈ ಮಾಡಿ ಮನೇಲಿ.
ಇನ್ನೂ ಏನಪ್ಪ ಅಂದರೆ, ಇನ್ಮೇಲೆ ವೀಡಿಯೋಸ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು ಯೂಟ್ಯೂಬ್ಗೆ ಅಂದ್ಕೊಬಿಟ್ಟಿದ್ದೀನಿ. ನಾನು ಹೇಗಿರ್ತೀನಿ ಮನೇಲಿ ಅದೇ ರೀತಿ ಡೈಲಿ ವ್ಲಾಗ್ ಮಾಡೋದು ಅಂದ್ಕೊಬಿಟ್ಟಿದ್ದೀನಿ. ಹೊರಗಡೆ ಅಂತಲೂ ಹೋಗಲ್ಲ, ಮನೇಲಿ ಹೇಗಿರ್ತೀನಿ ಹಾಗೆ ವೀಡಿಯೋ ಮಾಡಾಕ್ತೀನಿ. ಅದರಲ್ಲಿ ಯಾರಿಗಾದ್ರೂ ಬೇಜಾರಾದರೆ ದಯವಿಟ್ಟು ವೀಡಿಯೋನ ನೋಡಬೇಡಿ, ಆಮೇಲೆ ಬ್ಯಾಡ್ ಕಮೆಂಟ್ ಹಾಕಬೇಡಿ ದಯವಿಟ್ಟು. ನಮ್ಮ ಅಕ್ಕಂದು ಇವತ್ತು ಬರ್ಡೇ, ಇವತ್ತು 6ನೇ ತಾರೀಕು, ಜೂನ್ 6ನೇ ತಾರೀಕು. ಅದರಿಂದ ಅವಳಿಗೆ ಲೇಟಾಗಿ ಸಂಜೆ ವಿಶ್ ಮಾಡಿದ್ದು ನಮ್ಮ ಹಸ್ಬೆಂಡು. ಅದರಿಂದ ನನಗೆ ಸ್ವಲ್ಪ ರೇಗಿಸ್ತಿದೆ. ವೀಡಿಯೋ ಮಾಡೋಕ್ಕೆ ಮುಂಚೆ ರೇಗಿಸ್ತಿದೆ, ಆಮೇಲೆ ವೀಡಿಯೋ ಮಾಡಿಕೊಂಡೆ ಇವತ್ತು ಅವರು ಎಡಿಟ್ ಮಾಡ್ತಿದ್ದಾಗ. ಬಟ್ ನಿಮ್ಗೆ ಇಷ್ಟ ಆದರೆ ನಾನು ಹೇಗಿರ್ತೀನಿ ರೀಲ್ಸಲ್ಲಿ ಬೇರೆ, ನಾನು ಬರೀ ಲಿಪ್ಸಿಂಗ್ ಇದು ಮಾಡೋದು ಅಷ್ಟೆ. ಇಲ್ಲಿ ನಾನು ಯಾವ ರೀತಿ ಇರ್ತೀನಿ ಅದೇ ರೀತಿ ವೀಡಿಯೋ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇ ಎದುರು ಮನೇಲಿರೋರು ಅಜ್ಜಿ ನಮಗೆ ಒಂದು 3 ಮಾವಿನ ಹಣ್ಣು ಕೊಟ್ಟಿದ್ರು. ಅದನ್ನ ನಮ್ಮ ಹಸ್ಬೆಂಡ್ಗೆ ಒಂದು ಕುಯ್ ಕೊಟ್ಬಿಟ್ಟು ನಾನು ಒಂದು ಹಂಗೆ ಡೈರೆಕ್ಟು ಅಡುಗೆ ಮಾಡ್ತಾ ಮಾಡ್ತಾ ತಿಂದೆ. ಸೊ ಚೆನ್ನಾಗಿತ್ತು ಟೇಸ್ಟಾಗಿ. ಅವರು ಮನೆಯಲ್ಲೇ ಪೌಡ್ರ್ ಹಾಕಿರಲಿಲ್ಲ, ಮನೇಲೇ ಹಣ್ಣಿಗೇನೋ ಹಣ್ಣಿಗಿಟ್ಟಿದ್ರು, ಅದು ತುಂಬ ಟೇಸ್ಟಾಗಿತ್ತು. ಈ ರೇಂಜಿಗೆ ತಿಂತೀನಿ, ಈ ರೇಂಜಿಗೆ ಇರ್ತೀನಿ ಮನೇಲಿ. ನಾನು ಯಾವ ರೀತಿ ಇರ್ತೀನಿ ಮನೇಲಿ ಅದೇ ರೀತಿ ನಾನು ವೀಡಿಯೋ ಮಾಡ್ತೀನಿ. ರೀಲ್ಸಲ್ಲೇ ಬೇರೆ, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡೋದೇ ಬೇರೆ. ಇದು ಡೈರೆಕ್ಟು ಲೈವ್ ಆಗಿ ನೋಡಿ. ವಾಯ್ಸು ಡಬ್ಬಿಂಗ್ ಇವತ್ತು ಒಂದು ದಿವಸ ಕೊಡ್ತಾಯಿದ್ದೀನಿ, ಬೇಜಾರು ಮಾಡ್ಕೊಬೇಡಿ. ಇನ್ಮೇಲೆ ಡೈರೆಕ್ಟ್ ವಾಯ್ಸ್ ಕೊಟ್ಟು ನಾನು ವೀಡಿಯೋ ಮಾಡ್ತೀನಿ. ದಯವಿಟ್ಟು ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ. ನಾನು ಹೇಗಿರ್ತೀನಿ ಹಾಗೆ ವೀಡಿಯೋ ಮಾಡ್ತೀನಿ. ನಾನು ಆ ಥರ ಕಾಣಿಸ್ಕೋಬೇಕು, ಈ ಥರ ಕಾಣಿಸ್ಕೋಬೇಕು, ಯೂಟ್ಯೂಬಲ್ಲಿ ಬಿಲ್ಡಪ್ ಎಲ್ಲ ಕೊಡೋಕ್ಕಾಗಲ್ಲ. ಬಡವ್ರ ಹೆಣ್ಮಕ್ಳು ಹೆಂಗಿರ್ತಾರೆ ಹಂಗೆ ನಾರ್ಮಲಾಗಿ ನಾವು ಇರೋರು. ನಾವೇನು ಶ್ರೀಮಂತರ ಮಕ್ಕಳಲ್ಲ, ತುಂಬ ಲೋಕಲ್ಲು, ತುಂಬ ಮಿಡ್ಲ್ ಕ್ಲಾಸಿಂದ ಬಂದವರು. ಇತ್ತಾಗೆ ಹಸ್ಬೆಂಡ್ ಮನೆಯೂ ತುಂಬ ಹೈಫೈ ಆಗವ್ರೆ ಅಂತಾರೆ, ಅವರು ಒಂದು ರೇಂಜಿಗೆ ಇದ್ದೀವಿ ಅಷ್ಟೇ. ಬಟ್ ಇಲ್ಲಿ ಅದರಲ್ಲೇ ಖುಷಿ ಪಡ್ತೀವಿ, ಅದರಲ್ಲೇ ಖುಷಿ ಪಟ್ಕೊಂಡು ಜೀವನದಲ್ಲಿ ಇರ್ತೀವಿ. ತುಂಬ ಅತಿ ದುಡ್ಡಿದ್ರೆ ನೆಮ್ಮದಿ ಇರೋಲ್ಲ, ಆ ನೆಮ್ಮದಿ ನಮಗೆ ಬೇಡ. ಸದ್ಯಕ್ಕೆ ನಾವು ಎಷ್ಟರಲ್ಲಿದೆ ಅಷ್ಟರಲ್ಲೇ ತೃಪ್ತಿ ಪಟ್ಕೊಂಡು ಖುಷಿ ಪಡೋಣ ಅಷ್ಟೆ. ಏನು ಮಾಡೋದು, ಬೇಜಾರು. ಮನೇಲೇ ವೀಡಿಯೋ ಮಾಡಬೇಕಲ್ಲ ಅನ್ನೋದು ಒಂದು ಇಂಟೆನ್ಷನ್ ಇತ್ತು. ಬಟ್ ಬೇಡ, ತಲೇಲಿ ತೆಗ್ದಾಕ್ಬಿಡ್ತೀನಿ. ಬೇರೆಯವ್ರದ್ದೆಲ್ಲ ವೀಡಿಯೋಸು ವ್ಲಾಗ್ ನೋಡೋ, ನನಗಿಂತ ಲೇಟಾಗೆಲ್ಲ ವೀಡಿಯೋ ಮಾಡಿದವರೆಲ್ಲ ಇವತ್ತು ಅಮೌಂಟ್ ಅರ್ನ್ ಮಾಡ್ಕೋತಾ ಇದ್ದಾರೆ. ಬಟ್ ನನಗೆ ಒಂಥರ ಬೇಜಾರಾಯಿತು ಅದು ನೋಡಿ. ಬಟ್ ನನ್ನಲ್ಲಿರೋದನ್ನ ನಾನು ಅಟ್ಲೀಸ್ಟ್ ನಾನೇನು ಅನ್ನೋದು ತಿಳಿಸ್ಕೊಡೋಣ, ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡು ಒಂದು ಮಾಡ್ತಾಯಿದ್ದೀನಿ. ನೀವು ಪೂರ್ತಿ ವೀಡಿಯೋ ನೋಡೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ನನಗೆ. ದಯವಿಟ್ಟು ಪೂರ್ತಿ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಯಾಕಂದರೆ ಸ್ಕಿಪ್ ಮಾಡಿದ್ರೆ ನಮಗೆ ಅದು ಇದು. ಪೂರ್ತಿ ವೀಡಿಯೋ ನೋಡಿ.
ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇನ್ಮೇಲೆ ವಾಯ್ಸ್ ಡಬ್ಬಿಂಗ್ ಮಾಡಲ್ಲ, ಡೈರೆಕ್ಟ್ ಏನಿರುತ್ತೆ ಪ್ರೆಸೆಂಟ್ ಅದನ್ನ ಅಲ್ಲೇ ಮಾತಾಡಿ ಅಲ್ಲೇ ವೀಡಿಯೋ ಮಾಡ್ತೀನಿ. ಇವತ್ತೊಂದು ದಿವಸ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕಂಟೆಂಟ್ ಇಲ್ಲ, ಅದಿಲ್ಲ, ಇದಿಲ್ಲ ಅಂದ್ಕೋಬೇಡಿ. ನಾನು ಮನೇಲಿ ಯಾವ ರೀತಿ ಇರ್ತೀನಿ ಅದನ್ನ ವೀಡಿಯೋಸ್ ಮಾಡುವ ಅಂದ್ಕೊಂಡಿದ್ದೀನಿ. ನಾನು ಕಂಟೆಂಟ್ ಮಾಡಿ ಮತ್ತೊಂದು ಆ ಥರ ಎಲ್ಲ ನಾನು ಮಾಡೋಕ್ಕೆ ಹೋಗಲ್ಲ. ಯಾಕೆ ನಮಗೇನು ಗೊತ್ತಿರುತ್ತೋ ಅದು ಮಾಡಬೇಕು, ಏನೇನೋ ಮಾಡೋಕ್ಕೆ ಹೋಗ್ಬಾರ್ದು ಅಲ್ವಾ? ನೋಡಿ ಹೆಂಗೆ ಮೇಯ್ತೀನಿ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ಈ ರೀತಿ ಎಲ್ಲ ಹಿಂಗೆಲ್ಲ ತಿಂತಾಯಿದ್ದೀನಿ ಅಂತ ಅಸಹ್ಯ ಪಡ್ಕೊಳಕ್ಕೆ ಹೋಗಬೇಡಿ ದಯವಿಟ್ಟು. ನಾವು ಹೇಗಿರ್ತೇವೆ ಹಾಗೆ ವೀಡಿಯೋ ಮಾಡೋದ್ರಲ್ಲಿ ಒಂಥರ ಮಜಾ ಇರುತ್ತೆ. ಆ ರೀತಿಯೇ ತಿಂದರೆ ಆಮೇಲೆ ತೃಪ್ತಿ ಅನಿಸುತ್ತೆ. ಈ ನೀಟ್ ಕುಯ್ಕೊಂಡ್ ಪೈಕ ತಿನ್ನೋಕೆ ಹೋಗ್ಬಾರ್ದು. ಉಂಡೆ ಹಣ್ಣ ಹೆಂಗಿರುತ್ತೆ ಅಂತ ತಿಂದ್ರೇ ಟೇಸ್ಟು. ಕೂದು ಪಾದು ಎಲ್ಲ ತಿನ್ನೋಕೆ ಹೋದರೆ ಒಂಥರ ಕಲ್ಸಿಟ್ಟಂಗೆ ಆಗ್ಬಿಡುತ್ತೆ ಹಣ್ಣು. ಅದಕ್ಕೆ ಉಂಡೆ ಹಣ್ಣು ಹಂಗಂಗೆ ತಿನ್ನಬೇಕು, ಅದೇ ಟೇಸ್ಟು. ಫೈನಲಿ ಬಾತ್ ಮಾಡೋದು ಅಂದ್ಕೊಂಡೆ ಮಾಡಿದೆ, ಎಲ್ಲ ಆಯಿತು. ಆ ಕತ್ರಿ ನಾನು ಯೂಸ್ ಮಾಡ್ತಿರೋದು ಯಾವಾಗಲೂ ಡೈಲಿ ಕಿಚನಲ್ಲೇ ಇಟ್ಟಿರ್ತೀನಿ. ಅದು ಯಾವಾಗಲೂ ಕಿಚನ್ಗೆ ಮಾತ್ರ ಯೂಸ್ ಮಾಡೋದು, ಬೇರೆ ಇದಕ್ಕೆ ಯೂಸ್ ಮಾಡೋಲ್ಲ. ಅದರಿಂದ ಅದರಲ್ಲಿ ಸೊಪ್ಪು ತೊಳೆದಿದ್ದೆ, ಆಲ್ರೆಡಿ ತೊಳೆದಿಟ್ಟಿದ್ದೆ, ಅದನ್ನ ಕಟ್ ಮಾಡಿಬಿಟ್ಟು ಸಣ್ಣದಾಗಿ ಹಾಕ್ತಿದ್ದೀನಿ. ನೀವು ಒಂದ್ಸಲ ಮನೇಲಿ ಮಾಡಿ. ಈ ರೇಂಜಿಗೆ ಮನೇಲಿ ಹರಟೆ ಹೊಡ್ಕೊಂಡು ಒಬ್ಬಳೇ ಇರಬೇಕು. ನನ್ನ ಮಗಳು ಇರಲಿಲ್ಲ, ಅವ್ರ ಅಜ್ಜಿ ಮನೆಗೆ ಹೋಗಿದ್ದು, ಅದರಿಂದ ನಾವಿಬ್ಬರೇ ಇದ್ದಿದ್ದು.
ಏನು ಮಾಡಿರಿ ಕುತ್ಕೊಂಡು ಸುಮ್ಮನೆ. ರೀ, ನಾಳೆಗೆ ವಿಶ್ ಮಾಡಿರಿ ಸುಮ್ಮನೆ, ಟೈಮ್ ಆಗ್ಬಿಡದೆ.
ಈ ಮೂರು ಹಣ್ಣಲ್ಲೇ ಒಂದು ಈ ಹಣ್ಣು ನಮ್ಮ ಹಸ್ಬೆಂಡ್ ಕೊಟ್ಟವ್ರು ಕುಯ್ಕ ತಿಂದರು. ನಾನು ಹಂಗೆ ತಿಂದೆ ಒಂದು ಹಣ್ಣು, ಇನ್ನೊಂದು ನಮ್ಮ ಮಗಳಿಗೆ ಎತ್ತು ಮಡಗಿದ್ದೀನಿ. ನನ್ನ ಗಂಡಂಗೆ ಕುಯ್ಕ ತಿನ್ನೋಕ್ಕೂ ಕಷ್ಟ, ಈ ಅನ್ಕೊಂಡು ಗಂಟ್ಲು ಬಿಡ್ತಿದ್ದ.
ಯಾವ ರೇಂಜಿಗೆ ಅಂತ ನೋಡಿ. ಈಗ ನೋಡಿ ಅವ್ನ ರಿಯಾಕ್ಷನ್ ಹೆಂಗೈತೆ ಅಂತ. ಏ ಹೋಗೇ ಕುಯ್ಕಬರಿಗೆ, ಹೋಗೇ ಕುಯ್ಕಬರಿಗೆ ಅನ್ಕೊಂಡು ಗಂಟ್ಲು ಬಿಡ್ತಿದ್ದ. ಸೊ ಫೈನಲಿ ಬಾತಾಯಿತು. ನಾನು ಆಗ ಊಟ ಮಾಡ್ತಿದ್ದೆ. ಸ್ನಾನ ಮಾಡಿ ಊಟ ಮಾಡೋದಕ್ಕೆ ಟೈಮ್ ಆಯ್ತದೆ.
ಹ್ಞೂ, ನಮ್ಮದು ಕಟ್ಟಾಗ್ಬಿಟ್ಟೈತೆ, ನಾಳೆ ಹಾಕ್ತೀನಿ.
ಅದಕ್ಕೆ ನಾನು ಬೇಗನೆ ಆಗ ಊಟ ಮಾಡ್ತಾಯಿದ್ದೆ. ಫೋನಲ್ಲಿ ಮಾತಾಡ್ತಿದ್ರು.
ಹಾಂ, ಈಗ ನಾನು ಹಡ ಕೆಲಸ ಮಾಡ್ಕೊಂಡು ನನ್ನ ಅಕೌಂಟ್ ಬೇರೆಯವ್ರ ಅಕೌಂಟಿಗೆ ಕಳಿಸ್ಬಿಟ್ಟಿದ್ರೆ ಆಗೋದು.
ಫೈನಲಿ ಆಯಿತು. ನಾನು ತಿನ್ನೋಣ ಅಂದ್ಬಿಟ್ಟು ಬಿಸಿ ಇತ್ತು, ಸುಸ್ತಾಯಿತು. ಅದರಿಂದ ನಾನು ಎಂಡ್ ಮಾಡ್ಕೊತಾಯಿದ್ದೆ.
ನನ್ನ ಅಕೌಂಟಲ್ಲೆಲ್ಲ ದುಡ್ಡು ಅದೇ ನಿಮ್ಗೆ ಹೇಳಿದ್ನಲ್ಲ, ಮನಿ ಕಟ್ಟಾಗ್ಬಿಟ್ಟೈತೆ ಅಂತ.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅದರಿಂದ.